ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ಸಂತೋಷದಲ್ಲಿ ನನ್ನ ಜೊತೆ ಎಷ್ಟು ಜನ ಭಾಗಿಯಾಗಿದ್ರು ಅನ್ನೋದು ನನಗೆ ಮುಖ್ಯ ಅಲ್ಲ, ಕಷ್ಟದಲ್ಲಿ ನನ್ನ ಜೊತೆ ಯಾರಿದ್ದರು ಅನ್ನೋದು ನನಗೆ ತುಂಬಾ ಮುಖ್ಯ. ನಂಬಿಕೆ ಅನ್ನೋದು ಉಸಿರು ಇದ್ದ ಹಾಗೆ, ಒಮ್ಮೆ ಹೋದ್ರೆ ಮತ್ತೆ ಬರಲ್ಲ. ನಮ್ಮದಲ್ಲ ಎಂದು ಅರ್ಥವಾದ ಮೇಲೂ ಆ ವಸ್ತು ಮತ್ತು ವ್ಯಕ್ತಿಯ ಮೇಲೆ ಭರವಸೆ ಇಡೋದು ನಮ್ಮ ತಪ್ಪು. ನಿಜವಾದ ಕಷ್ಟ ಯಾವುದಂದ್ರೆ ಮನಸ್ಸಲ್ಲಿ ಸಾಯುವಷ್ಟು ನೋವಿದ್ರು ಮುಖದಲ್ಲಿ ನಗು ಇಟ್ಕೊಳ್ಳೋದು. ಜಾರುವ ಕಣ್ಣೀರಿನ ಹನಿಯು ಭಾರವಿಲ್ಲದಿರ್ಬೋದು, ಆದರೆ ಅದರಲ್ಲಿ ಅಡಗಿರುವ ನೋವು ಸಾಕಷ್ಟು ಭಾರವಿರ್ತದೆ. ಕೃಷ್ಣ ಹೇಳ್ತಾರೆ, ಯಾವಾಗಲೂ ಒಂಟಿಯಾಗಿ ಬದುಕಲು ಸಿದ್ಧರಾಗಿರಿ. ಕೆಲವರು ಇದ್ದಕ್ಕಿದ್ದಂತೆ ಬದಲಾಗ್ತಾರೆ. ಇಂದು ನೀವು ಅವರಿಗೆ ಮುಖ್ಯ, ನಾಳೆ ನೀವು ಅವರಿಗೆ ಏನೂ ಅಲ್ಲ. ಮತ್ತು ಅದು ನಿಜವಾದ ಜೀವನ. ಮೆಚ್ಚಿಸಲಿಕ್ಕಾಗಿ ಬದುಕಬೇಡ, ಇಚ್ಛಿಸಿದಂತೆ ಬದುಕು. ಜನರು ದೇವರನ್ನೇ ಮೆಚ್ಚಲಿಲ್ಲ, ಇನ್ನು ನೀನ್ಯಾವ ಲೆಕ್ಕ? ಸಮಯ ಸಂದರ್ಭ ಎರಡಕ್ಕೂ ಎಷ್ಟು ವ್ಯತ್ಯಾಸವೆಂದ್ರೆ, ಸಮಯ ತುಂಬ ಜನರನ್ನ ಪರಿಚಯಿಸ್ತದೆ, ಸಂದರ್ಭ ಜೊತೆಗಿರುವವರ ಮುಖವಾಡವನ್ನ ಪರಿಚಯಿಸ್ತದೆ. ಸಮಯ ಕಳೆದಂತೆ ಎಲ್ಲರ ಪ್ರೀತಿ ದೂರವಾಗ್ತದೆ. ನೀ ಲೆಕ್ಕಕ್ಕೆ ಇಲ್ಲ ಎಂದವರ ಎದುರು ಲೆಕ್ಕಕ್ಕೆ ಸಿಗದ ಹಾಗೆ ಗೆದ್ದು ಬದುಕು. ಒಂದಂತೂ ಸತ್ಯ, ಕೆಲವೊಮ್ಮೆ ಕೆಟ್ಟ ಕರ್ಮಗಳಿಗಷ್ಟೇ ಅಲ್ಲ, ಅಳತೆ ಮೀರಿದ ಒಳ್ಳೆಯತನಕ್ಕೂ ಕೂಡ ದೊಡ್ಡ ಶಿಕ್ಷೆ ಆಗ್ತದೆ. ಯಾರದೋ ಮಾತು ಕೇಳಿ ಕುಣಿಬೇಡ, ಕೊನೆಗೆ ಯಾರು ಬರಲ್ಲ, ಈ ಮಾತನ್ನು ಮರಿಬೇಡ. ಒಳ್ಳೆತನ ಹೆಚ್ಚಾದ್ರೆ ನಮ್ಮವರೇ ನಮಗೆ ಶತ್ರುಗಳಾಗ್ತಾರೆ. ಪ್ರತಿದಿನ ಮಾತಾಡೋದ್ಕಿಂತ ಅಪರೂಪಕ್ಕೆ ಮಾತಾಡಿದ್ರೆ ಬೆಲೆ ಜಾಸ್ತಿ ಅಲ್ವಾ? ಅವಮಾನ ಆದ ಕಡೆ ಸಂಬಂಧ ಬೇಡ, ಇಷ್ಟ ಇಲ್ಲದವರ ಜೊತೆ ಮಾತು ಬೇಡ. ಜೀವನದಲ್ಲಿ ಹುಟ್ಟಿನಿಂದ ಸಾವಿನವರೆಗೆ ಎಲ್ಲ ರೀತಿಯ ಸಂಬಂಧಗಳನ್ನು ಲೆಕ್ಕ ಹಾಕಿದಾಗ ಅದರಿಂದ ಬಂದ ಫಲಿತಾಂಶ ಅವಶ್ಯಕತೆ. ಜೀವನದಲ್ಲಿ ಹಸಿದಾಗ ಅನ್ನ ಕೊಟ್ಟವರನ್ನು, ಸೋತಾಗ ನಮ್ಮ ಜೊತೆ ನಿಂತವರನ್ನು, ಕಷ್ಟದಲ್ಲಿದ್ದಾಗ ಯಾವತ್ತೂ ಸಹಾಯ ಮಾಡಿದವರನ್ನು ಯಾವತ್ತಿಗೂ ಮರೆಯದಿರಿ. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ನಿಂತಿರುವುದು ಒಂದು ಹಣದಿಂದ, ಮತ್ತೊಂದು ಅವರವರ ಅವಶ್ಯಕತೆಗಾಗಿ. ನಮ್ಮ ಬಗ್ಗೆ ಸಾವಿರ ಜನ ಸಾವಿರ ಮಾತಾಡ್ಕೊಳ್ಳಿ, ಆದರೆ ನಾವು ನಡೆಯುವ ದಾರಿ ನ್ಯಾಯಯುತವಾಗಿದ್ರೆ ಯಾರಿಗೂ ಹೆದರಬೇಕಾಗಿಲ್ಲ. ಧರ್ಮದ ದಾರಿಯಲ್ಲಿ ನಡೆಯುವವರಿಗೆ ನೂರೆಂಟು ಕಷ್ಟಗಳಂತೆ, ಆದರೂ ಕೊನೆಗೆ ಸತ್ಯ ಧರ್ಮಗಳೇ ನಮಗೆ ರಕ್ಷಣೆ ನೀಡ್ತವೆ. ನಂಬಿಕೆ ಮೂರಕ್ಷರದ ಪದವೇ ಆದರೂ ತುಂಬಾ ಸೂಕ್ಷ್ಮವಾದ ಕನ್ನಡಿ ಇದ್ದಾಗೆ, ಸ್ವಲ್ಪ ಕೈ ಜಾರಿದ್ರು ಮತ್ತೆಂದು ಜೋಡಿಸಲಾಗದು. ಕರ್ಮ ಹೇಳುತ್ತೆ, ನೀನ್ ಯಾವಾಗ ಇನ್ನೊಬ್ಬರ ಜೀವನನ ಸುಳ್ಳು, ಮೋಸ, ಭರವಸೆ, ನಂಬಿಕೆ ದ್ರೋಹದಿಂದ ಹಾಳು ಮಾಡ್ತೀಯೋ ಅದನ್ನ ನೀನು ಕೊಟ್ಟಿರೋ ಸಾಲ ಅಂತ ಅನ್ಕೋ. ಯಾಕಂದ್ರೆ ಅದು ಬಡ್ಡಿ ಸಮೇತ ನಿನಗೆ ವಾಪಸ್ ಸಿಗುತ್ತೆ. ಒಂದ್ಸಲ ಹೇಳ್ಬೇಕು, ಎರಡ್ ಸಲ ಹೇಳ್ಬೇಕು, ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು. ಯಾಕಂದ್ರೆ ಪದೇ ಪದೇ ಹೇಳಿದ್ದನ್ನೇ ಹೇಳ್ತಾ ಇದ್ರೆ ಹೇಳೋ ಪದಕ್ಕೂ ಅರ್ಥ ಇರಲ್ಲ, ಹೇಳೋ ವ್ಯಕ್ತಿಗೂ ಬೆಲೆ ಇರಲ್ಲ. ಕಾಲ ಯಾರ ಸೊತ್ತು ಅಲ್ಲ, ನೊಂದವರಿಗೂ ನೋಯಿಸಿದವರಿಗೂ ಒಂದಲ್ಲ ಒಂದು ದಿನ ಮಾಡಿದ ಕರ್ಮಕ್ಕೆ ತಕ್ಕ ಫಲ ಕಾದಿರುತ್ತೆ. ಕಾಲ ಯಾವತ್ತೂ ಒಂದೇ ರೀತಿ ಇರಲ್ಲ. ಇವತ್ತು ಸೋತವರು ನಾಳೆ ಗೆದ್ದೇ ಗೆಲ್ತಾರೆ. ಅವಶ್ಯಕತೆ ಮುಗಿದ ಮೇಲೆ ಯಾರು ಯಾರಿಗೂ ನೆನಪಾಗೋದಿಲ್ಲ. ಮನುಷ್ಯರಲ್ಲಿ ಬದಲಾವಣೆ ಇರಬೇಕು, ಆದರೆ ಇನ್ನೊಬ್ಬರನ್ನು ಕಳೆದುಕೊಳ್ಳುವಷ್ಟು ಬದಲಾಗಬಾರ್ದು. ನೋಯಿಸಿ ಪಡೆಯುವ ಖುಷಿ ನರಕಕ್ಕೆ ಸಮಾನ, ನೋವಿನಲ್ಲಿ ನಗಿಸಿ ಪಡೆಯುವ ಖುಷಿ ಸ್ವರ್ಗಕ್ಕೆ ಸಮಾನ. ಕೋಪದ ಮಾತುಗಳ ಹಿಂದೆ ಕಾಳಜಿ ಇರ್ತದೆ, ಬಣ್ಣ ಬಣ್ಣದ ಮಾತುಗಳ ಹಿಂದೆ ಸ್ವಾರ್ಥ ಇರ್ತದೆ. ಜೀವನ ಹಣೆ ಬರದಂತೆ ನಡೆಯುತ್ತದೆ ಹೊರತು ನಾವು ಆಸೆ ಪಟ್ಟಂತೆ ಯಾವತ್ತೂ ನಡೆಯಲ್ಲ. ಎಲ್ಲರ ಜೀವನದಲ್ಲೂ ಇಷ್ಟೇ. ಬಿಚ್ಚಿಟ್ಟ ಖುಷಿಗಿಂತ ಮುಚ್ಚಿಟ್ಟ ನೋವುಗಳೇ ಹೆಚ್ಚು. ಭಾರವಿಲ್ಲದ ನೋಟಿಗಿರೋ ಬೆಲೆ ಭಾವನೆಗಳಿರುವ ಮನುಷ್ಯನಿಗಿಲ್ಲ. ಇದ್ದಾಗ ಮೆರಿಬೇಡ, ಬಿದ್ದಾಗ ಕೊರಗಬೇಡ, ನೆನಪಿರ್ಲಿ. ಅವನು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಅವಶ್ಯಕತೆ ಎಂಬ ಅನುಕಂಪ ಮುಗಿದ ಮೇಲೆ ಯಾರು ಯಾರಿಗೂ ನೆನಪಾಗೋದಿಲ್ಲ. ಹೇ ಭಗವಂತ, ಬಯಸಿದೆಲ್ಲ ಕೊಡದೆ ಹೋದ್ರೂ ಪರವಾಗಿಲ್ಲ, ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಕೊಡು ಸಾಕು. ಜೀವನದಲ್ಲಿ ಮಾತು ಕೊಡೋದು ಮುಖ್ಯ ಅಲ್ಲ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳೋದು ಮುಖ್ಯ. ಹಣೆಯ ಬರವನ್ನೆಲ್ಲ ನೀನೇ ಬರೆದಿರುವಾಗ ನನ್ನದೇನಿದೆ ಶಿವ, ಎಲ್ಲವೂ ನಿನ್ನದೇ. ಮನುಷ್ಯ ಎಷ್ಟು ಒಳ್ಳೆಯವನಾಗಿರ್ತಾನೆ, ಅವನ ಹಣೆ ಬರ ಅಷ್ಟೇ ಕೆಟ್ಟದಾಗಿರ್ತದೆ. ವ್ಯಕ್ತಿಯನ್ನು ನೋಡಿ ಮಾಡುವ ಸ್ನೇಹಕ್ಕಿಂತ ವ್ಯಕ್ತಿತ್ವ ನೋಡಿ ಮಾಡುವ ಸ್ನೇಹ ಎಂದಿಗೂ ಶಾಶ್ವತ. ನಿರೀಕ್ಷೆ ಮತ್ತು ನಿರಾಸೆಗಳ ನಡುವೆ ನಡೆಯುವುದೇ ಜೀವನ. ಅವರ ಪರಿಸ್ಥಿತಿ ಮತ್ತು ಸಂದರ್ಭ ಅವರಿಗೆ ಮಾತ್ರ ಗೊತ್ತು. ಪೂರ್ತಿ ವಿಷಯ ತಿಳಿಯದೆ ಯಾರ ಬಗ್ಗೆಯೂ ಕೇವಲವಾಗಿ ಮಾತಾಡಬೇಡಿ. ಪ್ರಪಂಚ ನೀನ್ ಹೇಗೆ ಇದ್ರೂ ದೂಷಿಸ್ತದೆ. ಶ್ರೀರಾಮನಂತಿದ್ರು, ಸತ್ಯ ಹರಿಶ್ಚಂದ್ರನಂತಾದ್ರು. ಆದ್ದರಿಂದ ಲೋಕ ಮೆಚ್ಚಿಸುವ ಹುಚ್ಚು ಬೇಡ. ಸದಾಕಾಲ ನೀನು ನೀನಾಗಿರು ಸಾಕು. ಸತ್ತ ವ್ಯಕ್ತಿಗೆ ಹೆಗಲು ಕೊಡುವ ಬದಲು ಇರುವಾಗ ಅವರ ಮನಸ್ಸಿಗೆ, ಭಾವನೆಗೆ ಹೆಗಲು ಕೊಡಿ. ಕೆಲವೊಮ್ಮೆ ದೇಹ ಉಸಿರಾಡುತ್ತಿದ್ದರೂ ಮನಸ್ಸು ಮಾತ್ರ ಸತ್ತಿರ್ತದೆ. ನೋವುಗಳಿಗೆ ನಗುವೇ ಉತ್ತರ, ನೋಯಿಸುವವರಿಗೆ ಮೌನವೇ ಉತ್ತರ. ತಾಳ್ಮೆಂದಿರು, ನೀ ಪಡುತ್ತಿರುವ ಕಷ್ಟಕ್ಕೆ ಒಳ್ಳೆಯ ಸಮಯ ಬಂದೇ ಬರ್ತದೆ. ನಾವು ಯಾರಿಂದಲೂ ಯಾವುದನ್ನೂ ಅಪೇಕ್ಷಿಸಬಾರ್ದು, ಹಾಗೂ ಅಪೇಕ್ಷೆ ಹೆಚ್ಚು ನೋವನ್ನ ಕೊಡ್ತದೆ. ನಮಗಾಗಿ ಬದುಕೋಣ. ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರೇನು, ಅದು ನೀಡುವುದು ಬೇವಿನ ಕೈಯೇ ಹೊರತು ಬೆಲ್ಲದ ರುಚಿಯನ್ನಲ್ಲ. ಎಷ್ಟು ವರ್ಷ ಜೊತೆಗಿದ್ದರೇನು, ಅಂತರಾಳವ ಅರಿಯದ ಮೇಲೆ. ದೇಹದ ಮೇಲೆ ಬೀಳುವ ಪೆಟ್ಟಿಗಿಂತ ನಂಬಿದವರು ನಮ್ಮವರು ನಾವಿಟ್ಟ ನಂಬಿಕೆ ಮೇಲೆ ಕೊಡುವ ಪೆಟ್ಟು ಹೆಚ್ಚು ನೋವು ಕೊಡ್ತದೆ. ತಿಳಿದರೂ ತಿಳಿಯದ ಹಾಗೆ, ಅರಿತರೂ ಅರಿಯದ ಹಾಗೆ, ಕಂಡರೂ ಕಾಣದ ಹಾಗೆ ಬದುಕುವುದೇ ಈಗಿನ ಕಾಲದ ಜೀವನ. ಯಾವುದೇ ಸಂಬಂಧವಾಗಲಿ, ಎರಡು ಕಡೆಯಿಂದ ಒಂದೇ ರೀತಿಯಲ್ಲಿ ಭಾವನೆಗಳು, ಪ್ರೀತಿ, ವಿಶ್ವಾಸ ಇದ್ದಾಗ ಮಾತ್ರ ಕೊನೆಯವರೆಗೂ ಗಟ್ಟಿಯಾಗಿ ಉಳಿತದೆ. ಬೇಡವಾದ ಜನರಿಂದ ದೂರವಿದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗ್ತದೆ. ಒಂದು ದಿನ ನಮಗೆ ನಾವೇ ಸಾಕಾಗಿ ಹೋಗೋ ಈ ಜೀವನದಲ್ಲಿ ಬೇರೆಯವರಿಗೆ ಬೇಕಾಗಿರ್ತೀವಿ ಅನ್ನೋದು ಬರೀ ಕಲ್ಪನೆಯಷ್ಟೇ. ನಂಬಿಸಿ ದ್ರೋಹ ಮಾಡಿದವರಿಗೂ ಧನ್ಯವಾದ ಹೇಳಲೇಬೇಕು. ಯಾಕೊತ್ತಾ? ಎಲ್ಲರ ಮೇಲೂ ನಂಬಿಕೆ ಇಡಬಾರ್ದು ಎಂಬ ಪಾಠ ಕಲಿಸಿಕೊಟ್ಟಿದ್ದಕ್ಕೆ. ಮತ್ತೊಬ್ಬರನ್ನು ಬದಲಾಯಿಸುವ ಬದಲು ನಾವೇ ಬದಲಾದರೆ ಜೀವನ ತುಂಬ ಚೆನ್ನಾಗಿರ್ತದೆ. ಆಡುವ ಮಾತಲೆಲ್ಲ ತಪ್ಪು ಹುಡುಕುವವರ ಮುಂದೆ ಎಂದಿಗೂ ಒಳ್ಳೆಯವರಾಗಲು ಸಾಧ್ಯವಿಲ್ಲ.
ನಿಮ್ಮ ಒಳ್ಳೆತನ ನಿಮ್ಮ ಅಂತರಾತ್ಮಕ್ಕೆ ತಿಳಿದ್ರೆ ಸಾಕು. ಜೀವನದಲ್ಲಿ ಗುರಿ ಇರಬೇಕೇ ಹೊರತು ಬೇರೆಯವರ ಮೇಲೆ ಉರಿ ಇರಬಾರ್ದು. ಯಾರು ಸಮಯ ಸಾಧಕರಾಗಿ ಒಬ್ಬ ವ್ಯಕ್ತಿಯನ್ನು ಮೋಸ ಮಾಡ್ತಾರೋ ಅವರ ಮೋಸಕ್ಕೆ ಸಮಯವೇ ಒಂದು ದಿನ ಅವರಿಗೆ ತಕ್ಕ ಪಾಠ ಕಲಿಸ್ತದೆ. ನಂಬಿಕೆ ಇದ್ರೆ ಮೌನ ಕೂಡ ಅರ್ಥ ಆಗುತ್ತೆ. ನಂಬಿಕೆ ಇಲ್ಲ ಅಂದ್ರೆ ಮಾತಾಡೋ ಪ್ರತಿಯೊಂದು ಮಾತು ಕೂಡ ಅಪಾರ್ಥ ಆಗುತ್ತೆ. ನಟಿಸುವ ವ್ಯಕ್ತಿಗಳೇ ನಗುತ್ತಿರುವಾಗ ನಿಯತ್ತಾಗಿ ಬದುಕುವ ನಾವು ಇನ್ನು ಹೆಚ್ಚು ಖುಷಿಯಿಂದ ಇರಬೇಕು. ಯಾರು ನಿನ್ನವರು, ಯಾವುದು ನಿನ್ನದು ಎಂಬುದು ಅರ್ಥವಾಗುವುದು ಸಮಯ ಬಂದಾಗ ಮಾತ್ರ. ಕೆಲವರಿಗೆ ನಾನು ದುರಹಂಕಾರಿ ಅನಿಸ್ಬೋದು, ತಪ್ಪೇನಿಲ್ಲ. ಯಾಕಂದ್ರೆ ಅವರು ಹೇಳಿದನೆಲ್ಲ ನಾನು ಒಪ್ಪೋದಿಲ್ಲ. ಅದಕ್ಕೆ ನನ್ನ ಕಂಡ್ರೆ ಅವರಿಗೆ ಆಗೋದಿಲ್ಲ. ಕ್ಷಮಿಸಿ, ನನ್ನತನ ಯಾವತ್ತೂ ಮಾರಾಟಕ್ಕಿಲ್ಲ. ಬಹುತೇಕ ಸಂಬಂಧಗಳು ಹಾಳಾಗುವುದು ಹೊಡೆದಾಟದಿಂದಲ್ಲ, ಬೆನ್ನ ಹಿಂದೆ ಮಾತಾಡೋದ್ರಿಂದ. ಜನರ ಆಟದಲ್ಲಿ ಮೋಸವಿರ್ಬೋದು, ಆದರೆ ದೇವರ ಆಟದಲ್ಲಿ ಮೋಸವಿರೋದಿಲ್ಲ. ಯಾರಿಗೆ ಏನು ಸಿಗಬೇಕು ಸಿಕ್ಕೇ ಸಿಗ್ತದೆ. ಮಸಣಕ್ಕೆ ಹೊರಟ ತೇರಿಗೆ ಎಷ್ಟೇ ಹೂವಿಂದ ಅಲಂಕಾರ ಮಾಡಿದರೂ ವ್ಯರ್ಥ. ಹಾಗೆ ಮನುಷ್ಯತ್ವದ ಅರಿವೇ ಇಲ್ಲದವರಿಗೆ ಎಷ್ಟೇ ಪ್ರೀತಿ ತೋರಿಸಿದ್ರೂ ವ್ಯರ್ಥ. ಈ ಪ್ರಪಂಚ ಹೇಗಿದೆ ಅಂದ್ರೆ ತನಗಾದ್ರೆ ಮಾತ್ರ ನೋವು, ಅದೇ ಬೇರೆಯವರಿಗಾದ್ರೆ ಅದು ಅವರ ಹಣೆ ಬರ. ಮುಖ ಮಾತ್ರ ಸ್ವಚ್ಛವಾಗಿ ಇಟ್ಟುಕೊಂಡ್ರೆ ಸಾಲದು, ಒಳಗಡೆ ಇರುವ ಮನಸ್ಸು ಕೂಡ ಸ್ವಚ್ಛವಾಗಿರ್ಬೇಕು. ಮನಸ್ಸಿನಲ್ಲಿ ವಿಷ ತುಂಬಿಕೊಂಡು ಎದುರಿಗೆ ನಾನು ಬಹಳ ನಿಷ್ಠಾವಂತ ಎಂದು ನಟಿಸುವ ಏಕೈಕ ಪ್ರಾಣಿ ಅಂದ್ರೆ ಅದು ಮನುಷ್ಯ ಮಾತ್ರ. ಕಲ್ಲು ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ದೇವರಾಯಿತು, ಆದರೆ ಮನುಷ್ಯ ಜೀವನ ಪೂರ್ತಿ ದೇವಸ್ಥಾನಕ್ಕೆ ಹೋದರೂ ಮನುಷ್ಯನಾಗಲೇ ಇಲ್ಲ. ನಕಲಿ ಜನಗಳ ಜೊತೆ ಅಸಲಿ ಸತ್ಯಗಳನ್ನ ಹೇಳಬೇಡ, ಕೊನೆಗೆ ನಿನ್ನನ್ನೇ ಕೆಟ್ಟವರೆಂದು ಬಿಂಬಿಸುವರು. ಇದೇ ಜೀವನದ ಸತ್ಯ. ಕಲಿಯುಗದಲ್ಲಿ ಯಾರ ಶಾಪವೂ ಯಾರಿಗೂ ತಟ್ಟೋದಿಲ್ಲ, ಆದರೆ ಮಾಡಿದ ಕರ್ಮ ಮಾತ್ರ ಸುಮ್ಮನೆ ಬಿಡಲ್ಲ. ಇನ್ನೊಬ್ಬರಿಗೆ ಕೊಟ್ಟಿದ ನೋವು ಬಡ್ಡಿ ಸಮೇತ ಬರುತ್ತೆ. ಒಮ್ಮೊಮ್ಮೆ ನಮ್ಮ ಒಳ್ಳೆತನವೇ ಬಳಸಿ ನಮ್ಮವರೇ ನಮಗೆ ಶತ್ರುಗಳಾಗ್ತಾರೆ. ಆದ್ದರಿಂದ ಅಗತ್ಯಕ್ಕಿಂತ ಅತಿಯಾದ ಒಳ್ಳೆತನ ಒಳ್ಳೆಯದಲ್ಲ. ಬಣ್ಣ ಬಣ್ಣದ ಲೋಕದಲ್ಲಿ ಬಣ್ಣ ಬಣ್ಣದ ಮಾತುಗಳಿಗೆ ಮರುಳಾಗದಿರು ಮನವೇ. ಅವಶ್ಯಕತೆ ಮುಗಿದಾಗ ಬಣ್ಣ ಬದಲಿಸಿ ನಡೆಯುವವರು ನಮ್ಮವರೇ. ಜೀವನದಲ್ಲಿ ಎಷ್ಟೇ ಒಳ್ಳೆ ಕೆಲಸ ಮಾಡಿ, ಆದರೆ ಜನ ಹೊಗಳೋದು ಮಾತ್ರ ಸ್ಮಶಾನದಲ್ಲೇ. ದೇವರು ನಮಗೆ ಕೊಟ್ಟಿರೋದು ಎರಡೇ ಆಯ್ಕೆ, ಒಂದು ಕೊಟ್ಟು ಹೋಗ್ಬೇಕು, ಇಲ್ಲ ಇನ್ನೊಂದು ಬಿಟ್ಟು ಹೋಗ್ಬೇಕು. ತೆಗೆದುಕೊಂಡು ಹೋಗುವ ಯಾವ ಆಯ್ಕೆಯೂ ನಮ್ಮ ಮುಂದೆ ಇಲ್ಲ. ನಮ್ಮವರು ನಮ್ಮವರು ಅಂತ ಯಾರನ್ನು ಎತ್ತಿ ಮೆರೆಸಬೇಡ, ಮುಂದೊಂದು ದಿನ ಅವರೇ ನಿಮ್ಮನ್ನು ಎತ್ತಿ ಬಿಸಾಕ್ತಾರೆ. ಜೀವನದಲ್ಲಿ ಮತ್ತೆ ಬಾರದ ನಿಯಮಗಳು, ನದಿಯಲ್ಲಿ ಎಸೆದ ಕಲ್ಲು, ಕಳೆದು ಹೋದ ಮನಸ್ಸು, ಒಮ್ಮೆ ಆಡಿದ ಮಾತು, ಕಳೆದುಕೊಂಡ ನಂಬಿಕೆ. ನಾಟಕದ ಜೀವನ ನನ್ನದಲ್ಲ, ನಾಟಕೀಯ ಜನಗಳಿಗೆ ನನ್ನ ಜೀವನದಲ್ಲಿ ಜಾಗವಿಲ್ಲ. ನೂರು ಮನಸ್ಸುಗಳ ನೋಯಿಸಿ ಹಚ್ಚಿದರೇನು ದೇವರ ಮುಂದೆ ದೀಪ, ತಡೆಯುವುದೇನು ಅದು ನೊಂದ ಮನಸ್ಸುಗಳು ನೀಡುವ ಶಾಪ. ಇನ್ನೊಬ್ಬರ ಬಗ್ಗೆ ಬೆರಳು ತೋರಿಸಿ ಮಾತಾಡುವ ಮೊದಲು ಯೋಚನೆ ಮಾಡು. ಒಂದು ಬೆರಳು ಅವರನ್ನ ತೋರಿಸಿದ್ರೆ ಉಳಿದ ನಾಲ್ಕು ಬೆರಳು ನಿನ್ನನ್ನ ತೋರಿಸ್ತದೆ. ಭೂಮಿ ಮೇಲೆ ಶ್ರೇಷ್ಠವಾದ ಸಂಬಂಧಗಳು ಯಾವುದೂ ಇಲ್ಲ, ಎಲ್ಲವೂ ಕಲಬೆರಕೆ ಸಂಬಂಧನೆ. ದುಡ್ಡಿಗೆ ಬೆಲೆ ಕೊಡ್ತಾರೆ ವಿನ ವ್ಯಕ್ತಿಯ ವ್ಯಕ್ತಿತ್ವಕ್ಕಲ್ಲ. ಯಾರ ಮನಸ್ಸಲ್ಲಿ ನಾನೇ ಸರಿ ಎನ್ನುವುದು ಇರ್ತದೆಯೋ ಆತನಿಗೆ ತನ್ನ ತಪ್ಪಿನ ಅರಿವಾಗೋದಿಲ್ಲ.
ಅವರಿಗೆ ತಕ್ಕಂತೆ ನಡೆದ್ರೆ ನೀನು ತುಂಬಾ ಒಳ್ಳೆಯವನು, ನಿನ್ನ ತನದಂತೆ ನಡೆದ್ರೆ ನೀ ಎಲ್ಲರಿಗೂ ಕೆಟ್ಟವನು. ನಮಗೆ ಬೆಲೆ ಕೊಡುವ ಜನಗಳಿಗೆ ಬೆಲೆ ಕೊಡೋಣ, ನಮಗೆ ಬೆಲೆ ಕೊಡದ ಜನಗಳಿಂದ ದೂರ ಇರೋಣ. ಯಾಕಂದ್ರೆ ಕೆಸರಲ್ಲಿ ಕಲ್ಲು ಎಸೆಯುವ ಮೂರ್ಖರು ನಾವೇ ಆಗೋದು ಬೇಡ. ದುಃಖದಲ್ಲಿರುವಾಗ ಯಾವುದೇ ನಿರ್ಧಾರ ತಗೋಬಾರ್ದು, ಖುಷಿಯಲ್ಲಿದ್ದಾಗ ಯಾವುದೇ ಪ್ರಮಾಣ ಮಾಡಬಾರ್ದು, ಕೋಪದಲ್ಲಿರುವಾಗ ದುಡುಕಿ ಮಾತಾಡಬಾರ್ದು. ಇದು ನಮ್ಮ ಉತ್ತಮ ಜೀವನದ ಗುಟ್ಟು, ನೂರಕ್ಕೆ ನೂರು ಸತ್ಯ. ಜೀವನದಲ್ಲಿ ಯಾವತ್ತೂ ನೀವು ಇನ್ನೊಬ್ಬರ ಮೇಲೆ ಅತಿ ಹೆಚ್ಚು ನಂಬಿಕೆ ಇಡ್ತೀರೋ ಅಲ್ಲಿ ನಿಮಗೆ ನಂಬಿಕೆಗೂ ಮೀರಿದ ಮೋಸ ನಡೆದೇ ನಡೀತದೆ. ಮೋಸ ಮಾಡೋ ಪ್ರತಿಯೊಬ್ಬರೂ ಹೇಳೋ ಮೊದಲನೇ ಮಾತು, ನಾನು ಎಲ್ಲರ ಥರ ಅಲ್ಲ, ನನ್ನ ನಂಬು ಅಂತ. ಚಿಂತೆ ಮಾಡಿ ನಾವು ಯಾಕೆ ಕೊರಗಬೇಕು? ಆ ಚಿಂತೆ ಹುಟ್ಟಿಸಿದವರನ್ನು ಮರೆತು ಮುಂದೆ ನಡಿಬೇಕು. ಎಲ್ಲರನ್ನೂ ಒಳ್ಳೆಯವರೆಂದು ಪರಿಗಣಿಸುವ ಅಭ್ಯಾಸವನ್ನ ಬಿಟ್ಟು ಬಿಡಿ. ಯಾಕಂದ್ರೆ ಜನರು ಹೊರಗಿನಿಂದ ಹೇಗೆ ಕಾಣ್ತಾರೋ ಹಾಗೆ ಒಳಗಡೆ ಇರೋದಿಲ್ಲ. ಹೆದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದೆ ಬೆನ್ನ ಹಿಂದೆ ಮಾತಾಡುವ ಜನರಿಗಲ್ಲ. ಕೆಲವರು ಎಷ್ಟೇ ಕೆಡುಕು ಬಯಸಿದ್ರೂ ನಮ್ಮಷ್ಟಕ್ಕೆ ನಾವು ಬದುಕೋಣ. ಅವರ ಕೆಟ್ಟ ಆಲೋಚನೆಗಳು ಕೊನೆಗೆ ಅವರನ್ನೇ ನಾಶ ಮಾಡ್ತದೆ. ಮನಸ್ಸಿನಿಂದ ಒಳ್ಳೆಯವರಾಗಿರೋಣ ಸಾಕು, ಯಾರಿಗೆ ಹೇಗೆ ಕಾಣಿಸ್ತೀವಿ ಅನ್ನೋ ಚಿಂತೆ ಇಲ್ಲ. ಜೀವನದಲ್ಲಿ ನಿಮ್ಮನ್ನು ಯಾರು ನಂಬಿರ್ತಾರೋ ಅವರಿಗೆ ಎಷ್ಟೇ ಕಷ್ಟ ಬಂದರೂ ಸುಳ್ಳು ಹೇಳಬೇಡಿ. ಯಾರು ನಿಮಗೆ ಸುಳ್ಳು ಹೇಳಿ ನಂಬಿಸ್ತಾರೋ ಅವರನ್ನು ಯಾವತ್ತೂ ನಂಬೇಡಿ. ಅವಶ್ಯಕತೆ ಇದ್ದಾಗ ಒಂದು ಥರ, ಅವಶ್ಯಕತೆ ತೀರಿದ ಬಳಿಕ ಮತ್ತೊಂದು ಥರದ ನಡವಳಿಕೆ ಮನುಷ್ಯರಲ್ಲಷ್ಟೇ ಕಾಣ್ಬೋದು. ಸುಣ್ಣದ ನೀರು ಕೂಡ ಹಾಲಿನಂತೆ ಕಾಣ್ತದೆ, ಆದರೆ ಗುಣ ಬೇರೆ. ಹಾಗೆ ಕೆಲವರು ನಮ್ಮವರಂತೆ ಕಂಡರು ಒಳಗಿನ ರೂಪ ಬೇರೆ ಇರ್ತದೆ. ಜೀವನದಲ್ಲಿ ಒಂದೇ ನಿಯಮ ಇಟ್ಕೋ, ನೇರವಾಗಿ ಮಾತಾಡು, ಸತ್ಯವನ್ನೇ ಮಾತಾಡು, ಮುಖಕ್ಕೆ ಮುಖ ಕೊಟ್ಟು ಮಾತಾಡು. ಜೀವನದಲ್ಲಿ ಸತ್ಯವನ್ನು ಹೇಳಿ ನೋಯಿಸು ಪರವಾಗಿಲ್ಲ, ಆದರೆ ಸುಳ್ಳು ಹೇಳಿ ಸಮಾಧಾನ ಪಡಿಸಬೇಡ. ಒತ್ತಡಗಳು ಮನುಷ್ಯನನ್ನು ತಡರಾತ್ರಿವರೆಗೂ ಎಚ್ಚರ ಇರುವಂತೆ ಮಾಡಿದ್ರೆ ಜವಾಬ್ದಾರಿಗಳು ಬೆಳಿಗ್ಗೆ ಬೇಗ ಏಳುವಂತೆ ಮಾಡ್ತವೆ. ಜೀವನದಲ್ಲಿ ಯಾರನ್ನ ಮರೆತರೂ ಪರವಾಗಿಲ್ಲ, ಆದರೆ ಕಷ್ಟ ಕಾಲದಲ್ಲಿ ನಾವು ಕೇಳದೆ ನಮಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರಿಬಾರದು. ಶತ್ರುಗಳು ಮಾಡುವ ನೋವು ನಮ್ಮನ್ನ ಗಟ್ಟಿಗೊಳಿಸ್ತದೆ, ಆದರೆ ನಮ್ಮವರೇ ಮಾಡುವ ನೋವು ನಮ್ಮನ್ನು ಮಾನಸಿಕವಾಗಿ ಕುಗ್ಗಿಸಿ ಬಿಡ್ತದೆ. ಎಲ್ಲ ನಮ್ಮವರು ಎನ್ನೋದು ಭ್ರಮೆ, ನಾನು ನಂದು ಅನ್ನೋದು ಸ್ವಾರ್ಥ, ಅವರು ನನ್ನವರೆಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀನು ಎಂಬುದಷ್ಟೇ ಸತ್ಯ. ಯಾರಿಂದಲೂ ಏನನ್ನು ಬಯಸದೇ ಇರುವುದೇ ಸೌಖ್ಯ. ಗುಣ ನೋಡಿ ಗೆಳೆತನ ಮಾಡುವನ್ನೋ ಕಾಲ ಹೋಗಿ ಹಣ ನೋಡಿ ಗೆಳೆತನ ಬೆಳೆಸೋ ಕಾಲಕ್ಕೆ ಬಂದು ನಿಂತಿದೆ. ನಮ್ಮ ಬದುಕಿನಲ್ಲಿ ಸಮಯ ಬದಲಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ನಮ್ಮ ನಡುವೆ ಇರುವ ಜನರ ಮನಸ್ಸು ಮಾತ್ರ ಕ್ಷಣ ಕ್ಷಣಕ್ಕೂ ಬದಲಾಗ್ತಾನೆ ಇರ್ತದೆ. ಜೀವನದಲ್ಲಿ ನೋಡಿ ಕಲಿತದ್ಕಿಂತ ನೊಂದು ಕಲಿತದ್ದೇ ಜಾಸ್ತಿ. ಚಿಕ್ಕ ಚಿಕ್ಕ ವಿಷಯಕ್ಕೆ ಕೋಪ ಮಾಡಿಕೊಳ್ಳೋರಿಗೆ ಮೋಸ ಮಾಡೋಕೆ ಬರಲ್ಲ, ಮೋಸ ಮಾಡೋರಿಗೆ ಕೋಪನೇ ಬರಲ್ಲ. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಮೋಸವಾಗ್ಲಿ ಸತ್ಯವಾಗ್ಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡ್ತದೆ. ಆದಷ್ಟು ನಮಗ್ ನಾವೇ ಸಮಾಧಾನ ಮಾಡಿಕೊಂಡು ಬದುಕೋದನ್ನ ಕಲಿತು ಬಿಡಬೇಕು. ಯಾಕಂದ್ರೆ ಇಲ್ಲಿ ಕಣ್ಣೀರು ಒರೆಸೋರ್ಗಿಂತ ಕಣ್ಣೀರು ಬರೆಸುವವರೇ ಜಾಸ್ತಿ. ಜೀವನದಲ್ಲಿ ಸುಳ್ಳು ಹೇಳಿ ಇನ್ನೊಬ್ಬರ ನಂಬಿಕೆಗೆ ಮೋಸ ಮಾಡುವುದಕ್ಕಿಂತ ನಿಜ ಹೇಳಿ ಸಂಬಂಧ ಕಳೆದುಕೊಳ್ಳೋದುತ್ತಮ. ಸಂಬಂಧ ಇನ್ನೊಮ್ಮೆ ಜೋಡಿಸ್ಬೋದು, ಆದರೆ ನಂಬಿಕೆ ಗಳಿಸೋದು ತುಂಬ ಕಷ್ಟ. ಸಂಬಂಧಗಳಲ್ಲಿ ನಂಬಿಕೆ ಅನ್ನೋದು ಒಂದು ದಾರದ ಥರ. ಅದು ಒಮ್ಮೆ ಕಿತ್ತು ಹೋದರೆ ಮತ್ತೆ ಗಂಟು ಹಾಕ್ಬೋದು, ಆದರೆ ಮೊದಲಿನ ಹಾಗೆ ನೇರವಾಗಿರೋದಿಲ್ಲ, ಗಂಟು ಗಂಟಾಗಿರ್ತವೆ. ಆಡುವ ಮಾತಿನಲ್ಲಿ ಸುಳ್ಳಿದ್ರೂ ಪರವಾಗಿಲ್ಲ, ಆದರೆ ತೋರಿಸುವ ಪ್ರೀತಿಯಲ್ಲಿ ಎಂದಿಗೂ ಸುಳ್ಳಿರಬಾರ್ದು. ನಮ್ಮಿಂದ ದೂರಾದವರ ಜೊತೆ ಮತ್ತೆ ಮಾತು ಮುಂದುವರಿಸುವುದರಲ್ಲಿ ಅರ್ಥವಿಲ್ಲ. ಯಾಕಂದ್ರೆ ನಮ್ಮನ್ನು ಅರ್ಥೈಸಿಕೊಳ್ಳೋ ಜಾಣ್ಮೆ ಮತ್ತು ತಾಳ್ಮೆ ಅವರಿಗೆ ಇರೋದಿಲ್ಲ. ಸಂಬಂಧಗಳು ಹುಟ್ಟೋದು ರಕ್ತದಿಂದ, ಆದರೆ ನಮ್ಮವರು ಅನ್ನೋ ಭಾವನೆಗಳು ಹುಟ್ಟೋದು ಮನಸ್ಸಿನಿಂದ ಮಾತ್ರ. ಆದರೆ ನೋಡೋ ದೃಷ್ಟಿ, ಅರ್ಥ ಮಾಡಿಕೊಳ್ಳುವ ಮನಸ್ಸು, ಮಾತನಾಡುವ ನಾಲಿಗೆ ಸರಿಯಿಲ್ಲದಿದ್ರೆ ಯಾವ ಸಂಬಂಧಗಳಿಗೂ ಅರ್ಥವೇ ಇರೋದಿಲ್ಲ. ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ. ಪ್ರಾಣ ಇರುವವರೆಗೂ ನಂಬಿಕೆ ದ್ರೋಹ ಮಾಡದಿದ್ರೆ ಸಾಕು. ನಮ್ಮನ್ನು ಭಾರ ಅಂದುಕೊಳ್ಳುವ ಸಂಬಂಧಗಳ ಜೊತೆ ಬಲವಂತವಾಗಿ ಬದುಕುವುದಕ್ಕಿಂತ ಅವುಗಳಿಂದ ದೂರವಾಗಿ ಒಂಟಿಯಾಗಿ ಬದುಕುವುದೇ ಒಳ್ಳೆಯದು. ಮನುಷ್ಯ ಕುಗ್ಗುವುದು ಎರಡೇ ಕಾರಣಕ್ಕಾಗಿ: ನಂಬಿದವರೇ ತನ್ನ ಭಾವನೆಗಳೊಂದಿಗೆ ಆಟ ಆಡಿದಾಗ, ತಾನು ನಂಬಿದವರೇ ತಮ್ಮ ಅವಶ್ಯಕತೆ ಮುಗಿದ ಮೇಲೆ ಬಿಟ್ಟು ಹೋದಾಗ. ಸಂಬಂಧವೆಂದರೆ ಸತ್ತಾಗ ಬಂದು ಅಳುವುದಲ್ಲ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸೋದು, ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳೋದಲ್ಲ, ಎಂಥದೇ ಸಂದರ್ಭದಲ್ಲೂ ಜೊತೆ ನಿಲ್ಲುವುದು. ನೋವನ್ನು ನುಂಗಿ ಬದುಕುವ ಜೀವ ಯಾವತ್ತೂ ಇನ್ನೊಬ್ಬರನ್ನ ನೋಯಿಸೋದಿಲ್ಲ. ಯಾಕೆ ಗೊತ್ತಾ? ಆ ಜೀವ ತನಗೆಷ್ಟೇ ನೋವಾದರೂ ಇನ್ನೊಬ್ಬರ ಖುಷಿಯನ್ನು ಬಯಸುತ್ತಾ ಬದುಕುತ್ತಿರ್ತದೆ. ಒಬ್ಬ ವ್ಯಕ್ತಿ ಯಾವಾಗ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನಂಬಿಕೆ ಕಳೆದುಕೊಳ್ತಾನೋ ಅದೇ ಕೊನೆ. ಆ ವ್ಯಕ್ತಿ ಅವರ ಜೀವನದಲ್ಲಿ ಪುನಃ ಬೇಕಾದರೂ ಬರಬಹುದೇನೋ, ಆದರೆ ಅವರ ಮನಸ್ಸಿನಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರ ಮೇಲಿರುವ ಆಸೆ, ನಂಬಿಕೆ, ವಿಶ್ವಾಸ, ಪ್ರೀತಿಯಿಂದ ಶಾಶ್ವತವಾಗಿ ದೂರವಾಗಿರ್ತಾರೆ. ಅತಿಯಾದರೆ ಅಮೃತವು ವಿಷವಾಗಿ ಪರಿಣಮಿಸ್ತದೆ. ಹಾಗೆ ಅತಿಯಾದ ಪ್ರೀತಿ, ಅತಿಯಾದ ವಿಶ್ವಾಸ, ಅತಿಯಾದ ನಿರೀಕ್ಷೆ, ಅತಿಯಾದ ಆತ್ಮವಿಶ್ವಾಸ ಇವೆಲ್ಲವೂ ಒಂದು ರೀತಿಯಲ್ಲಿ ಹಾನಿಕಾರವೇ. ಅದಕ್ಕೆ ಜೀವನದಲ್ಲಿ ಎಲ್ಲವೂ ಮಿತಿಯಲ್ಲಿದ್ರೆ ತುಂಬಾ ಒಳ್ಳೆಯದು. ತುಂಬಾ ಬಲವಂತವಾಗಿ ಪಡೆಯುವ ಪ್ರೀತಿ ಹಳಸಿದ ಅನ್ನಕ್ಕಿಂತಲೂ ಕಡೆ. ಪ್ರಪಂಚದಲ್ಲಿ ಬೆಲೆ ಕಟ್ಟಲಾಗದ ವಸ್ತು ಅಂದ್ರೆ ಅದು ನಂಬಿಕೆ. ಅದನ್ನು ಸಂಪಾದಿಸಲು ವರ್ಷಗಳೇ ಬೇಕಾಗ್ತದೆ, ಕಳೆದುಕೊಳ್ಳಲು ಒಂದು ಕ್ಷಣ ಮಾತ್ರ ಬೇಕಾಗುತ್ತೆ. ಯಾವ ವ್ಯಕ್ತಿ ಎಲ್ಲ ಸಂಬಂಧಗಳಿಗೆ ತುಂಬಾ ಬೆಲೆ ಕೊಡ್ತಾನೋ, ಗೌರವ ನೀಡ್ತಾನೋ, ಆ ವ್ಯಕ್ತಿಗೆ ಜೀವನದಲ್ಲಿ ಸಿಗೋದು ಬರೀ ಕಣ್ಣೀರು ಮತ್ತು ಒಂಟಿತನ. ಇಲ್ಲಿ ಕೇಳಿ, ಒಬ್ಬ ವ್ಯಕ್ತಿಗೆ ನೀವು ನೀಡುವ ಪ್ರಾಮುಖ್ಯತೆ ಅವರಲ್ಲಿ ನಿಮಗೂ ಇದೆ ಅನಿಸಿದ್ರೆ ಮಾತ್ರ ಅವರ ಬದುಕಲ್ಲಿ ನೀವಿರಿ, ಇಲ್ಲದೆ ಹೋದರೆ ಅವರಿಂದ ದೂರವೇರಿ. ಯಾಕಂದ್ರೆ ಒತ್ತಾಯದಿಂದ ಯಾರೂ ನಮ್ಮವರಾಗೋದಿಲ್ಲ. ಈ ಪ್ರಪಂಚದಲ್ಲಿ ಯಾರೂ ಕೂಡ ಪರಿಶುದ್ಧರಲ್ಲ, ಪರಿಪೂರ್ಣರೂ ಅಲ್ಲ. ಸಮಯಕ್ಕೆ ತಕ್ಕಂತೆ ಎಲ್ಲರೂ ಬದಲಾಗ್ತಾರೆ. ಸಮಯಕ್ಕೆ ಸಿಗದ ವಸ್ತುಗಳು, ಸಮಯಕ್ಕೆ ಆಗದ ಬಂಧುಗಳು, ಸಮಯವನ್ನೇ ನೀಡದ ಸಂಬಂಧಗಳು ಭಾವನೆಗಳನ್ನೇ ಅರಿಯದ ಬಂಧಗಳು ಬತ್ತಿ ಹೋದ ನದಿಯಲ್ಲಿ ಬಟ್ಟೆ ಒಗೆದಂತೆ. ನೀನು ಪಡುವ ನೋವು ಯಾರಿಗೂ ಕಾಣಿಸೋದಿಲ್ಲ. ನೀನು ಪಡುವ ಕಷ್ಟವನ್ನು ಯಾರೂ ನೋಡೋದಿಲ್ಲ. ನೀನು ಪಡುವ ವ್ಯಥೆ ಯಾರಿಗೂ ಬೇಕಾಗಿಲ್ಲ. ಆದರೆ ನಿನ್ನ ತಪ್ಪುಗಳನ್ನು ಮಾತ್ರ ಎಲ್ಲರೂ ಕೈಯೆತ್ತಿ ತೋರಿಸ್ತಾರೆ. ಕಾಲಿಗೆ ಆದ ಗಾಯ ಹೇಗೆ ನಡೆಯಬೇಕೆಂಬುದನ್ನು ಕಲಿಸ್ತದೆ. ಹೃದಯಕ್ಕೆ ಆದ ಗಾಯ ಹೇಗೆ ಬದುಕಬೇಕು ಎಂಬುದನ್ನು ಕಲಿಸ್ತದೆ.